ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಹಿಂದೂ ಜಾಗರಣ ವೇದಿಕೆಯ ಭಟ್ಕಳದ ಅಖಂಡ ಭಾರತ ಸಂಕಲ್ಪ ಹಿನ್ನೆಲೆಯಲ್ಲಿ ಬೃಹತ್ ಪಂಜಿನ ಮೆರವಣಿಗೆ. ಹಿಂದೂ ಜಾಗರಣ ವೇದಿಕೆಯ ಭಟ್ಕಳ ಅಖಂಡ ಭಾರತ ಸಂಕಲ್ಪ ದಿನದ ಹಿನ್ನೆಲೆ ನಡೆದ ಬೃಹತ್ ಪಂಜಿನ ಮೆರವಣಿಗೆಯು ತಾಲೂಕಿನ ನಿಚ್ಚಲಮಕ್ಕಿ ಶ್ರೀ ತಿರುಮಲ ವೆಂಕಟರಮಣ ದೇವಸ್ಥಾನದಲ್ಲಿ ಕಡವಿನಕಟ್ಟೆ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಪ್ರಕಾಶ್ ಭಟ್ ಉದ್ಘಾಟಿಸಿದರು. ಮೆರವಣಿಗೆಗೆ ಮೊದಲು ನಿಚ್ಚಲಮಕ್ಕಿ ತಿರುಮಲ ವೆಂಕಟರಮಣ ದೇವರಲ್ಲಿ ಪೂಜೆ ಸಲ್ಲಿಸಿ ದೇವಸ್ಥಾನದ ಮೂಲಕ ಪ್ರಾರಂಭವಾದ ಮೆರವಣಿಗೆ ಮುಸ್ಬಾ ಸ್ಟ್ರೀಟ್ನ ಮೂಲಕ ಮಾರಿಗುಡಿ ಚನ್ನಪಟ್ಟಣ ಹನುಮಂತ ದೇವಸ್ಥಾನ ಹೂವಿನ ಚೌಕಗಳನ್ನು ಸುತ್ತಿ ಪುನಃ ಪೇಟೆ ಮುಖ್ಯ ರಸ್ತೆಯ ಮಾರ್ಗವಾಗಿ ರಾಷ್ಟ್ರೀಯ ಹೆದ್ದಾರಿ 66ರ ಮೂಲಕ ಶಂಶುದ್ದೀನ್ ವೃತ್ತದಲ್ಲಿ ಮಳೆ ಬಂದು ಪುನಃ ನಗರ ಪೊಲೀಸ್ ಠಾಣೆ ಮಾರ್ಗದಿಂದ ಶ್ರೀ ನಿಚ್ಚಲಮಕ್ಕಿ ವೆಂಕಟರಮಣ ದೇವಸ್ಥಾನಕ್ಕೆ ಬಂದು ಸೇರಿತು. ನಂತರ ಶ್ರೀ ನಿಚ್ಚಲಮಕ್ಕಿ ವೆಂಕಟರಮಣ ಸಭಾಭವನದಲ್ಲಿ ಸಭಾ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನ್ಯಾಯವಾದಿ ರವೀಂದ್ರ ಮಂಗಳ ಅವರು ವಹಿಸಿಕೊಂಡಿದ್ದರು.
ನಮ್ಮಲ್ಲೇ ಒಡಕನ್ನು ಉಂಟು ಮಾಡತಕ್ಕಂಥ ಶಕ್ತಿ ನಮ್ಮಲ್ಲೇ ಇದೆ. ಬೇರೆ ಎಲ್ಲೂ ನಾವು ಚೈನಾಕ್ಕೆ, ಪಾಕಿಸ್ತಾನಕ್ಕೆ, ಅಫ್ಘಾನಿಸ್ತಾನಕ್ಕೆ ಹೋಗುವಂಥ ಪ್ರಮೇಯವೇ ಇಲ್ಲ. ನಮ್ಮಲ್ಲೇ ನಮ್ಮನ್ನು ಒಡೆದಾಳ್ತಕ್ಕಂಥ ಒಂದು ಪಿತೂರಿ ನಮ್ಮಲ್ಲಿ ನಡೀತಾ ಇದೆ. ನೀವು ದಿನನಿತ್ಯ ಈ ಫೇಸ್ಬುಕ್ಗಳಲ್ಲಿ, ವಾಟ್ಸಪ್ಗಳಲ್ಲಿ ನೋಡ್ತಾ ಇದ್ದೀರಿ. ಭಾರತದ ಸ್ವತಂತ್ರ ಮತ್ತು ಸಾಂವಿಧಾನಿಕ ಏನೇನು ನಮ್ಮ ಒಂದು ಸಂಘ ಸಂಸ್ಥೆಗಳು ಏನಿದೆ ಅವುಗಳ ಮೇಲೆ ಪಿತೂರಿಗಳನ್ನು ಮಾಡಿ ಭಾರತವನ್ನು ಒಡೆಯತಕ್ಕಂಥ ಒಂದು ಸಂಚು ಭಾರತದಲ್ಲಿ ನಡೀತಾ ಇದೆ. ಭಾರತದ ಯುವಕರು ಇದರ ಬಗ್ಗೆ ಹೆಚ್ಚಿನ ಒಂದು ಕಾಳಜಿಯನ್ನು ವಹಿಸಬೇಕು. ಕೇವಲ ಪಕ್ಷಗಳ ಒಂದು ಮನೋಭಾವನೆಯಲ್ಲಿ ತಮ್ಮ ಪಕ್ಷಗಳ ವಿಚಾರಗಳನ್ನು ಬೆಳೆಸ್ಕೊಳ್ಳದೆ ದೇಶದ ಅಖಂಡತೆ ಮತ್ತು ದೇಶದ ಏಳಿಗೆ ಸಲುವಾಗಿ ನಾವು ಯಾವ ರೀತಿ ನಾವು ಮಾಡ್ತಕ್ಕಂಥ ಕಲಿತಕ್ಕಂಥ ವಿದ್ಯೆ ಇರ್ಬೋದು ಅಥವಾ ನಾವು ಮಾಡ್ತಕ್ಕಂಥ ಉದ್ಯೋಗದಲ್ಲಿರ್ಬೋದು, ದೇಶಕ್ಕೆ ನಾವು ಏನನ್ನು ಕೊಡಬಹುದು, ದೇಶದಲ್ಲಿ ಅಖಂಡತೆಯನ್ನು ಕಾಪಾಡಲಿಕ್ಕೆ ನಮ್ಮ ಒಂದು ಕೊಡುಗೆ ಏನು ಅನ್ನತಕ್ಕಂಥ ವಿಚಾರವನ್ನು ನಾವು ಮಾಡಿ ಭಾರತ ಹೇಗೆ ಅಖಂಡವಾಗಿ ಉಳಿಯಬೇಕಂತಕ್ಕಂಥ ಒಂದು ವಿಚಾರವನ್ನು ಪ್ರತಿದಿನ ನಾವು ಮಾಡಿ ನಮ್ಮ ದೇಶದ ಏಕತೆಗೆ ನಾವು ಹೋರಾಡ್ತಕ್ಕಂಥ ಒಂದು ಶಕ್ತಿಯನ್ನು ನಾವು ಬೆಳೆಸ್ಕೊಳ್ಬೇಕು. ನಾಳೆ ಭಾರತಕ್ಕೆ ಸ್ವಾತಂತ್ರ್ಯ ಬಂದು 79 ವರ್ಷ ನಾಳೆ ನಮ್ಮ ಎಲ್ಲ ಕಾರ್ಯಕ್ರಮಗಳು ನಡೀತಾ ಇದೆ. ಅದರ ಮುಂದಿನ ದಿನ ಈ ಒಂದು ಅಖಂಡ ಭಾರತದ ಒಂದು ವಿಚಾರವನ್ನು ಇಟ್ಟುಕೊಂಡು ಈ ಕಾರ್ಯಕ್ರಮವನ್ನು ನಡೆಸಿರುವುದು ನನಗೆ ಬಹಳ ಸಂತೋಷವಾಗಿದೆ. ನನಗೆ ಇಲ್ಲಿ ಬಂದು ಮಾತಾಡಲಿಕ್ಕೂ ಸಹ ನೀವೊಂದು ಅವಕಾಶ ಕೊಟ್ಟಿರುವುದು ನನಗೆ ಬಹಳ ಸಂತೋಷವನ್ನು ತಂದಿದೆ. ಇಲ್ಲಿ ಎಲ್ಲ ಯುವಕರೇ ಇರುವುದರಿಂದ ಯುವಕರಲ್ಲಿ ಈ ರೀತಿಯ ಭಾರತ, ನಮ್ಮ ದೇಶದ ಬಗ್ಗೆ, ನಮ್ಮ ಸಂವಿಧಾನದ ಬಗ್ಗೆ, ನಮ್ಮ ಜ್ಞಾನದ ಬಗ್ಗೆ ನಾವು ತಿಳಿದುಕೊಳ್ಬೇಕಂತ ಒಂದು ಅವಶ್ಯಕತೆ ನಮಗೆಲ್ಲರಿಗೂ ಇದೆ. ಅದೆಲ್ಲವನ್ನು ನಾವು ಓದಬೇಕು, ತಿಳಿಯಬೇಕು. ಅದರ ಬಗ್ಗೆ ಇನ್ನೂ ಹೆಚ್ಚು ತಿಳಿದುಕೊಳ್ತಾ ನಮ್ಮ ಭಾರತಕ್ಕಾಗಿ ನಾವು ಏನು ನಮ್ಮ ಪ್ರಯತ್ನಗಳನ್ನು ಮಾಡಬೇಕು ಅನ್ನತಕ್ಕಂಥ ವಿಚಾರವನ್ನು ನಾವು ಬೆಳೆಸ್ಕೊಳ್ತಾ ಅದನ್ನು ಭಾರತಕ್ಕಾಗಿ ನಾವು ಮುಡುಪಿಡಬೇಕು ಅನ್ನತಕ್ಕಂಥ ಒಂದು ಸೂಕ್ಷ್ಮವಾದ ವಿಷಯವನ್ನು ಹೇಳ್ತಾ, ಇವತ್ತಿನ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಬರಮಾಡಿಕೊಂಡು ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ನಿಮಗೆಲ್ಲರಿಗೂ ಧನ್ಯವಾದವನ್ನು ಹೇಳ್ತೇನೆ. ಜೈ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ಜೈ ಭಾರತ್!
ವಕ್ತಾರರಾಗಿ ಶ್ರೀಕಾಂತ್, ಪಂಜಿನ ಮೆರವಣಿಗೆಯ ಉದ್ಘಾಟಕರಾಗಿ ಪ್ರಕಾಶ್ ಭಟ್, ಹಿಂದೂ ಜಾಗರಣ ವೇದಿಕೆ ಸಂಚಾಲಕರಾದ ಜಯಂತ್ ನಾಯ್ಕ್ ಮುಂತಾದವರು ಇದ್ದರು. ಸಹ ಸಂಚಾಲಕ ನಾಗೇಶ್ ಹೊನ್ನೆಗದ್ದೆ, ಕುಮಾರ್ ಹನುಮಾನ್ ನಗರ್, ರಾಘವೇಂದ್ರ ಮುಟ್ಟಳ್ಳಿ, ಮಾಜಿ ಶಾಸಕ ಸುನಿಲ್ ನಾಯ್ಕ್, ಗೋವಿಂದ ನಾಯ್ಕ್, ಶ್ರೀಕಾಂತ್ ನಾಯ್ಕ್, ದಿನೇಶ್ ನಾಯ್ಕ್ ಮುಂಡಳ್ಳಿ, ಶ್ರೀನಿವಾಸ್ ನಾಯ್ಕ್ ಹನುಮಾನ್ ನಗರ್, ಸಂಘ ಪರಿವಾರದ ಮುಖಂಡರು ಹಾಗೂ ಕಾರ್ಯಕರ್ತರು ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು. ಕರಾವಳಿ ಸಮಾಚಾರಕ್ಕಾಗಿ ಉಲ್ಲಾಸ್ ಶಾನ್ಬಾಗ್, ಶಿರಾಲಿ.